ಮಂಗಳೂರಿನ ಕದ್ರಿ ಪಾರ್ಕ್ ನಲ್ಲಿ ಇದೇ ಜನವರಿ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರರವರೆಗೆ ನಡೆದಂತಹ ಫಲ ಪುಷ್ಪ ಪ್ರದರ್ಶನ ನೋಡಲು ಅತ್ಯದ್ಭುತವಾಗಿತ್ತು. ಹೂವಿನಿಂದಲೇ ಮೂಡಿ ಬಂದಂತಹ ಐಫೆಲ್ ಟವರ್, ಹಾಗೆಯೇ ಪಾಟ್ನಿಂದ ಹೊರಗೆ ಬರ್ತಿರ್ತಕ್ಕಂತಹ ಹೂವುಗಳು, ಜೊತೆಗೆ heart shape nalli ಮಾಡಿದಂತಹ ಒಂದು ಫ್ರೇಮು, ಫೋಟೋ ಫ್ರೇಮು, ಜೊತೆ ಜೊತೆಗೆ ಮಧ್ಯದಲ್ಲಿ ಅರೇಂಜ್ ಮಾಡಿರ್ತಕ್ಕಂತಹ ಅನೇಕ ಅನೇಕ ರೀತಿಯ ಹೂವುಗಳು, ಕಂಬಳ, ಜೊತೆಗೆ ಈ ಒಂದು ಮಗು ಇದು ಹಂಸ ಪಕ್ಷಿಯ ಥರದ್ದು, ಮತ್ತು ಒಂದು ಪುಟ್ಟ ಮೈಕ್ರೋ ಇದುದು, ಸಿರಿಧಾನ್ಯಗಳಿಂದ ಮಾಡಿದಂತಹ ಆಕೃತಿಗಳು, ಇವೆಲ್ಲವೂ ಕೂಡ ಮನಸೂರೆಗೊಂಡಿತ್ತು. ಹಾಗೆ ತರಕಾರಿ ಕೆತ್ತನೆಗಳು ಅತ್ಯದ್ಭುತವಾಗಿ ಮೂಡಿ ಬಂದಿತ್ತು.
ಈ ಇದರದ್ದು ಚೆನ್ನಾಗಿದೆ ಅಲ್ಲ ಆನೆ.
ಹೌದು.
ಇದು
ಹಾ.
ಮನೆಗೆ ಎಷ್ಟು ಕಷ್ಟ ಕಷ್ಟ ಅಂತ ನಿಂಗಿದ್ದಲ್ಲಿ
ಹ್ಮ್.
ಕಂಚಾಲು ಕಾಣಿ. ಇದು ಕಾಣಿ ಇಲ್ಲಿ ಕಂಚಾಲು.
ಬದನೆ.
ಒಂಥರ.